ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಕ್ಕಿಂತ ಫಸ್ಟ್ ಹೊಸದಾಗಿ ನಮ್ಮ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ನೋಡ್ರಿ, ನಮ್ಮ ರಚ್ಚುನು ಬಂದ್ರು ನೋಡ್ರಿ. ಹಾಯ್ ಮಾಡ್ರಿ ರಚ್ಚು, ಹಾಯ್. ಶಾದು ನೋಡ್ರಿ ಇಲ್ಲಿ ಅಳ. ಶಾದು ಜಳಕ ಮಾಡಿಲ್ಲ, ನಾನು ರಚ್ಚು ಜಳಕ ಮಾಡೀವಿ. ರಾಯಣ ಜಳಕ ಮಾಡ್ಕೆರೆ ಸಾಲಿಗೆ ಹೋದ್ರಿ ಅವ. ಜಲ್ದಿ ಇರ್ತದಲ್ರಿ ಇವತ್ತು, ಅದಕ್ಕೆಲ್ಲ ಜಲ್ದಿ ಹೋಗ್ಯಾನ್ರಿ. ಅವ್ರ ಪಪ್ಪಾನು ಹೋಗ್ಯಾರ್ರಿ, ಬುತ್ತಿ ಮಾಡಿ ಕಟ್ಟೀನಿ, ಅವರು ಹೋಗ್ಯಾರ. ಇವತ್ತೇನು ನೋಡ್ರಿ ಅಡುಗೆ ಅಂತೂ ಏನೂ ಮಾಡಿಲ್ಲ ನಾನು. ನೀನು ರಾತ್ರಿದು ಎಲ್ಲ ಇತ್ತು, ಆಮೇಲೆ ರೊಟ್ಟಿನೂ ಜಾಸ್ತಿ ಇದ್ದು ಅಲ್ರಿ, ಅದಕ್ಕೆ ಇವತ್ತು ರೊಟ್ಟಿ ಮಾಡಬೇಡ ನಾನು. ಬರೇ ಗಟ್ಟಿ ಪಲ್ಯ ಮಾಡೀನಿ ರೀ ಬ್ಯಾಳಿದು ಮಾಡ್ಕೆರೆ ಅದಿಷ್ಟೇ ಕಟ್ಟಿ ನೋಡ್ರಿ ಅವ್ರಿಗೆ. ಸುಮ್ ಕುಂದ್ರಿ ರಚ್ಚು, ಚಾ ಕುಡಿಯೋಣ ಇವಾಗ. ಚಾ ಕುಡಿತಿ ಮಮ್ಮಿ? ಚಾ ಕುಡಿತಿ? ನಮ್ಮ ರಚ್ಚು ಚಾ ಕುಡಿತಾಳತ್ರಿ. ಚಾ ಕುಡಿತಾರ? ಹಾಂ ನಡಿ, ಚಾ ಕುಡಿಯೋಣ. ನೋಡ್ರಿ, ಅಲ್ಲಿ ನಾನು ಬೋಗೋಣ ಚಾ ಹಾಕಿಟ್ಟೀನಿ ರೀ, ಅಲ್ಲಿ ಚಾ ಕುದ್ಲಾಕಿಟ್ಟೀನಿ. ಒಂದು ಸ್ವಲ್ಪ ಬ್ಯಾಳೆ ಎಲ್ಲ ಇದು ಆಗಿದ್ದು ತೆಗೆದಿಟ್ಟೀನಿ ರೀ. ಬಾಂಡನೂ ಗೋಳ ಮಾಡಿಟ್ಟೀನಿ ತಿಕ್ಬೇಕಂತೇಳಿ. ಜಲ್ದಿ ಮಾಡ್ಕೂತೇವಂದ್ರೆ ಚಂತನ ಏನು ಬ್ಯಾಸರ ಬರಲ್ಲಲ್ರಿ. ಇಕ್ಕಿ ನೋಡ್ರಿ ಹಾಂ ಮಾಡ್ತಾ. ಸರಿ ಸದು ಮಾ ಕೊಡವ ನಂಗೆ. ಹ್ಞೂ ಮಾ ಕೊಡು. ನಮ್ಮ ರಚ್ಚು ಮಾ ಕೊಡ್ತಾಳ್ರಿ ಇವಾಗ. ಮಾ ಕೊಡು ರಚ್ಚು, ಮಾ ಕೊಡು, ಮಾ ಕೊಡು. ಸದು ಮಾ ಕೊಡು. ನೀ ಕೊಡು. ಹ್ಞೂ ನೀ ಕೊಡು. ಹ್ಞೂ ಮಾ ನಮ್ಮ ರಚ್ಚು ಮಾ ಕೊಡೋದ ಆಕಿ ಶಾದು ಅಂದ್ರೆ ಈಕಿ ಚ ಮಾ ಕೊಡೋ ಕುಡ್ಲಿಲ್ಲ ಅಂದ್ರೆ ನಮ್ಮ ರಾಧಿಕಾಗ ಅಂದಾರ ಮಾ ಕೊಡು ಅಂತೇಳಿ ಈಕಿ ಜಲ್ದಿ ಬರ್ತಾಳ್ರಿ ಓಡ್ಕೆರೆ. ಯಾಕಂದ್ರೆ ಆಕಿ ಬಾ ಹೊಡಿತಾಳ್ರಿ ಈಕಿ ನಮ್ಮ ಸಣ್ಣಾಕಿ. ಮಾ ಹಾಯ್ ಹಾಯ್ ಪಪ್ಪ ಯಾರ ಪಪ್ಪನು ಹೊಂಟಾರತ್ರಿ ಇವಾಗ. ಜಸ್ಟ್ ಇನ್ನ ಫೋನ್ ಹಚ್ಚಿರು. ನಮ್ಮ ರಚ್ಚುಗ ಜೇನ್ ತರಕ್ ತೊಗೊಂಡ್ ಹೊಂಟಾರತ್ರಿ ಅವರು. ಯಾಕಂದ್ರ ಜೇನ್ ಬಿಡ್ಸ್ಯಾರತ್ರಿ, ಅದಕ್ಕೆಲ್ಲಾಗ ತೊಗೊಂಬರ್ಲಿ ಅಂತ ಕೇಳಿದ್ರು, ತೊಗೊಂಬರ್ರಿ ಅಂತ ಹೇಳಿದ್ರಿ. ಅದಕ್ಕೆಲ್ಲಾಗ ತೊಗೊಂಡ್ ಹೊಂಟಾರತ್ರಿ. ಫುಲ್ ಗಡ್ಡಿನೇ ತೊಗೊಂಡ್ ಹೊಂಟಾರತ್ರಿ ಜೇನಿಂದು. ನಮ್ಮ ರಚ್ಚುಗ್ ಮಾತೊಂದು ಸ್ವಲ್ಪ ಇನ್ನ ಬರ್ಲಾಗ್ಯಾವಲ್ರಿ, ಅದಕ್ಕೆ ತಿನ್ನಿಸ್ಬೇಕ್ರಿ ಅವ್ರಿಗೆ ಜೇನ. ತಿನ್ನಿಸ್ದಾಗ ಜಲ್ದಿ ಬರ್ತಾವ ಅಂತ ಹೇಳ್ತಾರ್ರಿ. ಬರ್ರಿ ಇವಾಗ ಎಲ್ಲರೂ ಚಾ ಕುಡಿಯೋಣಂತ. ಇವಾಗ ನೋಡ್ರಿ ಟೈಮ ಇವಾಗ ಎಂಟು ಗಂಟೆ ಆಗೈತಿ. ಇವಾಗ ನಾವು ಚಾ ಕುಡಿಬೇಕು ನೋಡ್ರಿ. ಅಲ್ಲ ರಚ್ಚು? ಹ್ಞೂ ಇವಾಗ ಚಾ ಕುಡಿತೀವ್ರಿ ನಾವು. ಪಾವು ಈಕಿ ಕೈಯಾಗ ಹಿಡ್ಕೊಂಡು ನಿಂತಾವ ನೋಡ್ರಿ, ಬನ್ನ ತಿನ್ಬೇಕಂತೇಳಿ. ಇವತ್ತರ ಆಯಾ ಚಾ ಕುಡ್ಲಿಲ್ಲ, ಏನು ಮಾಡಿಲ್ಲ, ಹಾಗೆ ಹೋಗ್ಯಾನ್ರಿ ಬರೀ. ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಅನ್ನ ಸಾರ ಕಟ್ಟೀನಿ ಅವನಿಗೂ ಇವತ್ತು. ರೊಟ್ಟಿ ಮಾಡಿಲ್ಲಲ್ರಿ, ಅದಕ್ಕೆ ಅನ್ನ ಸಾರ ಕಟ್ಟೀನಿ. ಹ್ಞೂ ಬರ್ರಿ ಇವಾಗ ಎಲ್ಲರೂ ಚಾ ಕುಡಿಯೋಣಂತ. ನೋಡ್ರಿ ಇಲ್ಲಿ ನಮ್ಮ ಮಾಮ ಇದು ತೊಗೊಂಬಂದಾರ, ಜೇನು ಬಿಡಿಸ್ಕೊಂಬಂದಾರ ನೋಡ್ರಿ. ಹಿನ್ನ ಈಗ ಚುಕ್ಕೋತಿತ್ತಾರ ಅಂತೇಳಿ ಕಬ್ಬನಾಗ ಐತೇನೋ ಬಿಡಿಸ್ಕೊಂಬಂದಾರ, ಕಬ್ಬಿನ ಸಂಗಟಿ ಅದು.
ಹಿಡಿ ಹಿಡಿ ಹೋಗ್ತದೆ.
ಇದು ಇನ್ನ ತೆಗಿಬೇಕಲ್ಲ ಇದು.
ಹ್ಞೂ, ತೆಗಿ. ಅದು ಇಲ್ಲ, ಇದು ಇದು ಜರ ಇದು ತೆಗಿ.
ಹ್ಞೂ ಇದು ತೆಗಿಯೋದು.
ಹ್ಞೂ,
ರಚ ಜೇನ್ ತಿತ್ತಿ ತಿತ್ತಿ ತಿನ್ನ ತಿನ್ನ ಚೇನ
ಮತ್ತೆ ಅದು ಹೊಡ್ದು ಹಾಕು.
ಚುಕ್ಕೊಳ್ ಕಾಲ ತಂದಾರ್ರಿ ಜೇನ, ಕಬ್ಬನಾಗ ಇತ್ತತ್ತ ಬಿಡಿಸ್ಕೊಂಡ್ ಬಂದಾರ ನೋಡ್ರಿ. ಇವಾಗ ಆಯ್ನು ದೊಂತಿ ರೆಡಿ ಆಗ್ಯಾಳ್ರಿ. ಅವರು ಸಂತಿ ಮಾಡ್ಕೊಳಕ್ ಬಂದಾರ ಇವಾಗ. ಸಂತಿ ಅದಲ್ರಿ ಇವತ್ತ, ಅದಕ್ಕೆ ಸಂತಿ ಅತ್ತ ಮಾಡಿ ಇಟ್ಟು ಮಾಡಿ ಹೋಗ್ಬೇಕನ್ನತ್ತಾರ್ರಿ.
ಯಾರು?
ನೋಡ್ರಿ ಇವಾಗ ಮಾಮ ಜೇನು ತಂದಾನಲ್ರಿ, ಅದು ಬಿಡಿಸಾಕತ್ತೀನಿ ನೋಡ್ರಿ ನಾನು. ಅಂದ್ರೆ ಬಿಡಿಸೋದಂದ್ರೆ ಕಬ್ಬಿನಿಂದ ಬರೀ ರಸ ತೆಗಿಲಾಕತ್ತೀನಿ ರೀ. ಅದು ಒಟ್ಟು ಒಡೆದು ಪ್ಲೇಟ್ದಾಗ ಹಾಕೊಳಕತ್ತೀನಿ ರೀ. ಯಾಕಂದ್ರೆ ಅಟ್ಟೆ ಇರ್ತದಲ್ರಿ, ಅಟ್ಟೆ ಇತ್ತಂದ್ರೆ ಎಲ್ಲ ಸೋರ್ತದ ಅಂತೇಳಿ ತೆಗಿ ಅಂತ ಹೇಳಿದ್ರು ಅವರು. ಅದಕ್ಕಲ್ಲೇ ನೀಟಾಗಿ ಒಟ್ಟು ತೊಗೊಳಕತ್ತೀನಿ ರೀ. ಕಬ್ಬಿನ ಮೇಲಿಂದೆಲ್ಲ ಕಬ್ಬಿನಾಗ ಹತ್ತಿತತ್ರಿ, ದೊಡ್ಡದೈತತ್ತ ನೋಡ್ರಿ ಎಷ್ಟು ಜೇನು ಬಂದದ ಅಂತೇಳಿ. ಚಲೋ ಐತ್ರಿ ಜೇನಂತೂ, ರುಚಿ ರುಚಿ ಅದಾವ್ರಿ. ಒಂದು ಸ್ವಲ್ಪ ತಿಂದ್ರಿ ನಾನು, ಯಾಕಂದ್ರೆ ನಂಗೆ ಜೇನು ತಿಲ್ಲಾರ ಸಮಾಧಾನ ಆಗಲ್ರಿ, ಅಷ್ಟು ಜೇನು ತಿಂತೀನಿ ರೀ ನಾನಂತ್ರ. ನಮ್ಮ ರಚ್ಚುಗ ಒಂದು ಸ್ವಲ್ಪ ಮಾತು ಜಲ್ದಿ ಬರಲಿ ಅಂತೇಳಿ ಜೇನು ತಂದಾರ್ರಿ ಅವರು. ನಮ್ಮ ಹಳ್ಳಿ ಕಡೆ ಪ್ಯೂವರ್ ಜೇನುತುಪ್ಪ ಅಂತ ಇದೇನೆ ನೋಡ್ರಿ. ಹೊಲ್ದಂದು ಬಿಡ್ಸ್ಕೊಂಬರ್ತಾರಲ್ರಿ, ಇದೇ ರೀ ಪ್ಯೂವರ್ ಜೇನುತುಪ್ಪ ಅಂದ್ರೆ. ಮತ್ತು ಇದ್ರಾಗ ಮೆಡಿಕಲ್ದಾಗ ಸಿಗ್ತಾವಲ್ರಿ ದುಕಾನ್ಗಳ್ದಾಗ, ಅದ್ರಾಗ ಏನು ಮಿಕ್ಸ್ ಮಾಡಿರ್ತಾರೆ ರೀ ಜೇನುತುಪ್ಪಗಳು, ಏನೇನು ಮಿಕ್ಸ್ ಮಾಡಿರ್ತಾರೇನೋ. ಅದಕ್ಕಲ್ಲಿಗೆ ಯಾವಾಗೂ ಪ್ಯೂವರ್ ಜೇನುತುಪ್ಪನೇ ತಿನ್ಬೇಕು ನೋಡ್ರಿ. ಇವಾಗ ನೋಡ್ರಿ ಸಂತಿ ತಂದಿರಲ್ರಿ, ಅದಕ್ಕೆ ಸಂತಿ ತೆಗ್ದಿಡತ್ತೀನಿ ರೀ ಅವರು. ಅವರು ಜೇನು ಕೊಟ್ಟಂಗಾಯ್ತು, ಆಮೇಲೆ ಸಂತಿನೂ ತಂದಂಗಾಯ್ತು ಅಂತೇಳಿ ಬಂದಿರ್ರಿ ಅವರು. ಅದಕ್ಕೆ ಸಂತಿ ಕೊಟ್ಟು ಸಂತಿ ಇದು ಹೋಗಿ ಜೇನು ತಂದು ಬಿಟ್ಟು ಮಾಡಿ ಆಮೇಲೆ ಆಯಿನೂ ದೋಂತಿಗೆ ಹೋತಾಳ ನನ್ನ ಆಯ್ಕಲ್ಲೇ ಒಂದು ದೋನ್ಶೆ ತೀನ್ಶೆ ರೂಪಾಯಿ ಇಸ್ಕೊಂಡ್ರಿ ಅವರು. ಎದಕ್ಕಂದ್ರೆ ಸಂತಿ ರೊಕ್ಕ ಇದ್ದಿದ್ದಿಲ್ಲ ರೀ ನಮ್ಮಲ್ಲಿ, ಅದಕ್ಕಲ್ಲಾಗೆ ಆಯ್ಕಲ್ಲೇ ಇಸ್ಕೊಂಡ್ರು. ಇಸ್ಕೊಂಡು ಸಂತಿ ತೊಗೊಂಬಂದ್ರು ನೋಡ್ರಿ. ಇವಾಗ ನೋಡ್ರಿ ನಾನೆಲ್ಲ ತೆಗ್ದಿಡತ್ತೀನಿ ರೀ ಬಾಡತ್ತೆಲ್ಲ. ಟಮಾಟಿ ಎರಡು ಕಿಲೋ ತಂದಾರ್ರಿ. ಎರಡು ವಾರ ಹೋಗ್ಬೇಕಲ್ರಿ, ಈ ವಾರ ಮಾಡಿದೆ ಮುಂದಿನ ವಾರ ಸಂತಿ ಮಾಡಂಗಿಲ್ಲ ರೀ ನಾವು. ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಅದು ಉಸುಳಿ ಇರ್ತಾವಲ್ರಿ ಮುಕ್ಣಿದು, ಅವೆಲ್ಲ ತೊಗೊಂಬಂದಿರು. ಆಮೇಲೆ ಬ ಉಳ್ಳಾಗಡ್ಡಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಪಾಲಕ್ ಪಲ್ಯ, ಕೊತ್ತಂಬರಿ ಇಷ್ಟೇ ತಂದಿರಿ, ಮತ್ತೇನು ತಂದಿದ್ದಿಲ್ಲ. ಇದೆಲ್ಲ ತಂದ ಬಳಿಕ ಮಾಡಿದ ಬಳಿಕ ಅವರು ಬುತ್ತಿ ಕಟ್ಟಿದ್ರು, ಯಾವಾಗೇ ಒಯ್ದಿರು ಅಡ್ವಾನ್ಸೇ. ಆಮೇಲೆ ಬುತ್ತಿ ಹೊಲ್ದಾಗಿಟ್ಟು ಬಂದು ಇಲ್ಲಿ ಉಂಡ್ರು ಅವರು, ಯಾಕಂದ್ರೆ ಹಸುವಾಗಿತ್ತತ್ರಿ ಅವ್ರಿಗೆ. ಉಂಡು ಮಾಡಿ ಹೋದ್ರಿ ಅವ್ರು ವಾಪಸ್ಸ. ನೋಡಿರಿ ಮೆಣ್ಸಿನ್ಕಾಯಿ ಎಷ್ಟು ತಂದ ಅಂತೇಳಿ. ಯಾವಾಗಲೂ ನಾವು ಗಟ್ಟೊಣಿಗೆ ಅಂತ ಮಾಡ್ದೇವಂದ್ರೆ ಮೆಣ್ಸಿನ್ಕಾಯಿ ಬೇಕು ರೀ, ಭಾಳ ಅಂದ್ರೆ ಭಾಳ ಯೂಸ್ ಆತಾವೆ ರೀ ಮೆಣ್ಸಿನ್ಕಾಯಿ. ಅದಕ್ಕಲ್ಲಿಗೆ ನಾವು ಮೆಣ್ಸಿನ್ಕಾಯಿ ಜಾಸ್ತಿ ತರ್ತೀವಿ. ಉಳ್ಳಾಗಡ್ಡಿ ಇದ್ದು ಇನ್ನೊಂದು ತೊಡೆ ಬ್ಯಾಡ ಅಂದ್ರೆ ತೊಗೊಂಬಂದರು. ಆಮೇಲೆ ಒಂದು ಕೊತ್ತಂಬರಿ ಸೂಡು ತಂದಿರು. ಪಾಲಕ್ ಪಲ್ಯ ಇಟ್ಟು ಸೋಸಿಡ್ಬೇಕು ರೀ ನಾನು ಇನ್ನು ಇದೆಲ್ಲ ತೆಗೆದಿಡತ್ತೀನಿ ನೋಡಿರಿ. ಬಟಾಟೆ ಅದಾವ್ರಿ ಇನ್ನು, ಬಟಾಟೆ ಯಾವ ಬ್ಯಾಡ ಅನ್ನೋಣ ಬಟಾಟೆ ಬಿಟ್ಟು ಮಾಡಿ ಬಂದರು ನೋಡಿರಿ. ಇವೆಲ್ಲ ತೆಗೆದು ಎತ್ತಿಡ್ತೀನಿ ರೀ ಇವಾಗ ಸೈಡಿಗೆ. ಸೈಡಿಗೆ ಎತ್ತಿಟ್ಟಂದ್ರೆ ಆಮೇಲೆ ಕಸ ತುಡಿಸ್ಕೊಳಕ್ಕೆ ಬರ್ತದಲ್ಲ ರೀ. ಇನ್ನೊಂದು ಸ್ವಲ್ಪ ಅನ್ನ ಮಾಡ್ಬೇಕು ರೀ, ಅನ್ನ ಮಾಡಿಲ್ಲ. ಅನ್ನ ರೆಡಿ ಆಯ್ತಂದ್ರೆ ಆಯ್ತು ರೀ. ಉಳ್ಳಕ್ಕೆ ಅನ್ನ ಇಲ್ರಿ ಇವಾಗ ಚುಕ್ಕೋಳಿಗೆ. ರಾಯಣ್ಣು ಸಾಲಿದ್ ಬಂದಂದ್ರೆ ಅವನಿಗೂ ಅನ್ನ ಬೇಕು ರೀ, ಇಲ್ಲಿಕಂದ್ರೆ ನಡೆಯಲ್ರಿ ಅವ್ರಿಗಂತೂ.
ನೋಡ್ರಿ ಇವಾಗ ಪಲ್ಯ ಎಲ್ಲ ತೆಗೆದಿಟ್ರಿ, ಪಲ್ಯ ಸೋಸ್ಬೇಕ್ರಿ, ಇನ್ನೂ ಪಲ್ಯ ಸೋಸಿಲ್ಲ. ನೋಡ್ರಿ ಇಲ್ಲಿ ಪಲ್ಯ ಇಟ್ಟು ನೋಡ್ರಿ ಇಷ್ಟೇ. ಇನ್ನು ಪಲ್ಯ ಸೋಸ್ಬೇಕ್ರಿ. ಸೂಡ್ ತಂದಾರಲ್ರಿ, ಪಾಲಕ್ ಪಲ್ಯ ಐತ್ರಿ. ಅದು ಸೋಸಿಟ್ಟಂದ್ರೆ ಬೆಳಗ್ಗೆಗೆ ಜಲ್ದಿ ಮಾಡ್ಬೇಕ್ರಿ ನಸಕ್ನಾಗ ಎದ್ದು. ಅದಕ್ಕಲಾಗೆ ಹೀಗೆ ಸೋಸಿಡ್ತೀನಿ ರೀ.
ಎದಕ್ಕೆರ ಸೋಸೋದಾಗಲ್ಲ ರೀ ಜಲ್ದಿ. ಮತ್ತು ಅನ್ನನೂ ಆಗಿತ್ತು ರೀ, ಅದಕ್ಕೆಲ್ಲ ಒಂದು ಸ್ವಲ್ಪ ಅನ್ನ ಮಾಡೀನಿ. ಟಮಾಟೊ ಸಾರಾರ ಇತ್ತಲ್ಲ ರೀ, ಅದಕ್ಕೆಲ್ಲ ಬರೀ ಅನ್ನ ಮಾಡಿಬಿಟ್ಟಿನಿ ರೀ. ಇವಾಗ ಹೊಸವಾಗ್ಯದ್ರಿ, ಉಣ್ಬೇಕು ರೀ, ನಾ ಊಟ ಮಾಡಿಲ್ಲ ರೀ. ಬಟ್ಟೆ ಅದೆಲ್ಲ ಒಗೆದು ಮಾಡಿ ಉಣ್ಬೇಕಂತ ಹೇಳ್ಬಿಟ್ಟಿದ್ರಿ ನಾನು. ಯಾಕಂದ್ರೆ ಮತ್ತೆ ಇದ್ರ ಕಡೆ ಬೇಸರ ಬರ್ತದಲ್ಲ ರೀ, ಊಟ ಮಾಡ್ಕ್ಯಾರ ಕೂತೇವಂದ್ರೆ ನಿದ್ದೆ ಬರ್ತದ್ರಿ ನನಗೆ. ಅದ್ರ ಕಲೆಗೆ ನಾನು ಎಲ್ಲ ದೊಂತೆ ಆದ ಬಳಿಕ ಊಟ ಮಾಡ್ಬೇಕಂತ ಹೇಳ್ಬಿಟ್ಟೀನಿ ರೀ. ಕಾಯಿಪಲ್ಯನೂ ಎಲ್ಲ ತೆಗೆದಿಟ್ಟೀನಿ ರೀ. ತೆಗೆದಿಟ್ಟು ಮಾಡಿ ಇವಾಗ ಅವು ಜಸ್ಟ್ ಊಟ ಮಾಡ್ಬೇಕು ನೋಡ್ರಿ. ಶಾದವತ್ತೆಲ್ಲ ಹೊರಗೆ ಹೋಗ್ಯಾರ, ಹೊರಗೆ ಹೋಗ್ಯಾರ ಅವರು. ರಚ್ಚುಗುನು ಆ ಕಡೆ ಹೊರಗೆ ಒಯ್ದಾಳ್ರಿ, ಆಕಿನೂ ಆಡ್ಲಾಗತ್ತಾರ ರೀ ಅವರು. ಅದಕ್ಕಾಗಿ ಇವಾಗ ಊಟ ಮಾಡ್ಬೇಕಲ್ಲ ಅಂತೀನಿ ನಾನು. ಬರ್ರಿ ಎಲ್ಲರೂ ಊಟ ಮಾಡೋಣಂತ.
ಅನ್ನನೂ ಕೂಡ ಇವತ್ತು ನಾನು ಸುಮ್ಮ ಅನ್ನ ಶಾದನು ತತ್ತಿ ಬೇಕು ಮಮ್ಮಿ ಅಂದಳು. ಅದಕ್ಕೆ ತತ್ತಿ ಹುರಿಯಂತ ತರಮ್ಮು ಅಂತೇಳಿ ತತ್ತಿ ತಂದು ಆಕಿಗೆ ಹುರ್ಲಿಗತ್ತಿ ನೋಡ್ರಿ ನಾನು ಇವಾಗ. ಆಕಿ ಒಂದು ನನಗೊಂದು ರಚ್ಚುಗೊಂದು ಹುರಿಬೇಕಂತ ಮಾಡಿದ್ರಿ. ಆಮೇಲೆ ಒಂದೊಂದು ಒಂದೊಂದು ಎಲ್ಲಿ ಹುರಿಲಿ, ಮೂರು ಒಕ್ಸ್ ಒಮ್ಮಿಗೆ ಮಿಕ್ಸ್ ಮಾಡಿ ಹುರಿಬೇಕಂತೇಳಿ ಆ ಮೂರು ಒಮ್ಮಿಗೆ ಮಿಕ್ಸ್ ಮಾಡತ್ತೀನಿ ನೋಡ್ರಿ ನಾನು. ಒಟ್ಟು ಒಡೆದು ಹಾಕ್ಲತ್ತೀನಿ. ನಮ್ಮ ರಚ್ಚು ಇದ್ರೆ ನನಗಿಂತ ಮೊದಲು ಆಕಿನೇ ಕೈ ಕೈಯಾಗ ಅಡುಗೆ ಮಾಡ್ಲಕ್ಕೆ ಬರ್ತಾಳೆ ರೀ. ಯಾಕಂದ್ರೆ ಕೈ ಕೈಯಾಗ ನಾನು ತತ್ತಿ ಒಡೆದು ಹಾಕ್ಲಕತ್ತೀನಿ, ಆಕಿ ಕೈ ಕೈ ಚಮಚ ತೊಗೊಂಡು ಹೊಡ್ಕೋದು ಹೊಂಟಾಳ್ರಿ, ಅದೆಲ್ಲ ಮಿಕ್ಸ್ ಮಾಡ್ಬೇಕಂತೇಳಿ. ರಾಯಣ್ಣು ಮಧ್ಯಾಹ್ನಕ್ಕೆ ಬರ್ತಾನಲ್ರಿ, ಅವನೇನು ಊಟಕ್ಕೆ ಬೇಕಲ್ರಿ. ಅದಕ್ಕಲ್ಲಿಗೆ ನಾನು ಅವನೇನು ಆತದಂತೇಳಿ ಅನ್ನ ರೆಡಿ ಮಾಡೀನಿ. ಆಮೇಲೆ ಸಾರನ್ನು ಗರಂ ಮಾಡಿಟ್ಟೀನಿ ರೀ. ಒಂದು ಸ್ವಲ್ಪ ತಣ್ಣಗಾಗಿತ್ತು ರೀ, ಅದಕ್ಕೆ ಗರಂ ಮಾಡಿಟ್ಟೀನಿ. ಆಮೇಲೆ ಇವಾಗ ತತ್ತಿ ಹೊಡ್ಕೊಂಡು ನಾ ಅದಕ್ಕೆ ಒಂದು ಸ್ವಲ್ಪ ಖಾರ ಆಮೇಲೆ ಉಪ್ಪು ಹಾಕ್ಕೊಳಕತ್ತೀನಿ ರೀ. ನಮ್ಮ ರಚ್ಚು ಎಲ್ಲ ಚೆಲ್ಲಕ್ಕೆ ಇದು ಮಾಡತ್ತಾಳ್ರಿ. ಆಕಿಗಂತ್ರೂ ಎಲ್ಲಿ ಕೂತ್ರ ದೂರ ಒಯ್ದು ಕುಂದ್ರಸ್ತೀನಿ ರೀ, ಮತ್ತೆ ಸನಿಯಾಕೆ ಬಂದ್ಬಿಡ್ತಾಳೆ. ದೂರ ಒಯ್ದು ಕುಂದ್ರಸ್ತೀನಿ, ಮತ್ತೆ ಸನಿಯಾಕೆ ಬಂದ್ಬಿಡ್ತಾಳೆ. ಇರ್ಲಿಕ್ಕಂದ್ರೆ ಅಷ್ಟು ಚೆಲ್ಲಿ ಬಿಡ್ತಾಳೆ ರೀ ಆಕೆ ಅಂತೂ. ಅದಕ್ಕಲಾಗಿ ಆಕೆಗೆ ಆ ಕಡೆ ಸೈಡಿಗೆ ದೂರ ಕುಂದ್ರಸ್ಬೇಕನ್ನ ಮತ್ತೆ ಸನಿಯಾಕೆ ಬರ್ತಾಳೆ. ಚಮಚ ತೊಗೊಂಡು ಇವಾಗ ಅದಕ್ಕೆ ತಿರ್ಗಿಸಕ್ಕೆ ಬಂದಳ್ರಿ. ಆಕಿನ ಕೈ ಹಿಡ್ದು ಒಂಜರ ತಿರುಗಿಸಿ ಆಮೇಲೆ ನಾನೇ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ, ತತ್ತಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ನಮ್ಮ ಶಾದ ಸುಮ್ಮ ಕೂತಾಳ್ರಿ, ಯಾಕಂದ್ರೆ ಆಕೆಗೆ ಇಂಟ್ರೆಸ್ಟೇ ಇಲ್ಲ ರೀ ಅಡುಗೆ ಮಾಡೋದು ಏನೋ ಮಾಡೋದು. ನಮ್ಮ ರಚ್ಚು ಎಲ್ಲದ್ರಾಗ ಬರ್ತಾಳೆ, ರೊಟ್ಟಿ ಬಡಿಯತ್ತಂದ್ರೆ ರೊಟ್ಟಿ ಬಡ್ಲಿಕ್ಕೆ ಬರ್ತಾಳೆ, ಇದು ಮಾಡತ್ತಂದ್ರೆ ಏನು ಅಡುಗೆ ಮಾಡತ್ತಂದ್ರೆ ಅದೆಲ್ಲ ಮಾಡ್ಲಿಕ್ಕೆ ಬರ್ತಾಳೆ ರೀ. ಏನರ ನಾ ಹಸಿರು ಮಾಡತ್ತಂದ್ರೆ ಹಸಿರು ಮಾಡ್ಲಿಕ್ಕೂ ಬಂದು ಬಿಡ್ತಾಳೆ ರೀ ಆಕೆ ಅಂತೂ. ಆಮೇಲೆ ಕುಕ್ಕರ್ಗೆ ಸು ಒಂದು ಸ್ವಲ್ಪ ಸುಡಾತೈತೆ ರೀ, ಕೈ ಹಿಡಿಯನ ಕೈ ಹಿಡ್ಲಿತ್ತಾಳೆ ರೀ, ಅದು ಸುಡತನ ಪಟಕನ್ ತೆಗೆದು ಬಿಡ್ತಾಳೆ ರೀ ಆಕೆ ಅಂತೂ. ಯಾಕಂದ್ರೆ ಹಿಂಗೆ ಏನರ ಬೆಂಕಿ ಅದು ಬಂತಂದ್ರೆ ಆಕೆ ಭಾಳ ಅಂದ್ರೆ ಭಾಳ ಅಂತಾಳೆ ರೀ, ಅದಕ್ಕಲೆಗೆ ದೂರ ಕೂತ್ ಬಿಡ್ತಾಳೆ ರೀ ಆಕೆ. ನಾವು ಮಾಡ್ಲಾಕತ್ತೀನಿ, ನನ್ನ ಕೈಯಿಂದ ತೊಗೊಂಡು ತಾನೇ ಮಾಡ್ಲಾಕತ್ತಾಳೆ ರೀ ಆಕೆ ಅಂತೂ. ಆಕಿನ ಮುಂದಿಟ್ಟು ಒಂದು ಜರ ತಿರುಗಿಸಿ ಕೊಟ್ರಿ ಆಕಿಗೆ, ತಿರುಗಿಸ್ತಾಳಂತೆ ಆಟತನ ನಾ ಎಣ್ಣೆ ಎತ್ತು ಹಾಕೋಬೇಕಂತೇಳಿ. ತೆಮಿ ಗರಂ ಮಾಡ್ಲಿಕ್ಕೆ ಇಟ್ಟಿದ್ದಲ್ಲ ರೀ, ಅದಕ್ಕೆಲಗ ತೆಮಿ ಗರಂ ಆಗೋಣ ಎಣ್ಣೆ ಹಾಕೊಂಡ್ರಿ ನಾನು. ಆಕೆಗೆ ಮಿಕ್ಸ್ ಮಾಡಿಕೊಟ್ಟು ನಾನು ಎಣ್ಣೆ ಎತ್ತು ಹಾಕೊಂಡಲ್ರಿ. ಎಣ್ಣೆ ಹಾಕೊಂಡ್ ಕೆರೆ ನಾನು ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಇವಾಗ ಹಾಕೋತೀನಿ ರೀ. ಆಕೆ ಬೇಡ್ಲಾಗತ್ತಾಳ್ರಿ ಒಂದು ಸೋನಾ ಅದು ಕೊಡು ಕೊಡು ಅಂತೇಳಿ, ನಾ ಎಲ್ಲಿ ಕೊಡಲಿಲ್ಲ ಆಕೆಗೆ. ಎಲ್ಲ ಚೆಲ್ಲಿಟ್ಟು ಅಂದ್ರೆ ಹೆಂಗಲ್ರಿ, ವೇಸ್ಟ್ ಆಗ್ತದೆ ಅಂತೇಳಿ ನಾನು ಪಟ್ಕನ್ ತೊಗೊಂಡು ಹಾಕಿದ್ರಿ. ನೋಡ್ರಿ ಅಲ್ಲೇ ಸಂಗಟೆ ಬರ್ತಾಳ್ರಿ ಹೆಂಗೆ, ಅದು ಚಮಚ ಕಾಲಾಗ ಹೊಂಟಿಳ್ರಿ ಆಕಿ, ಚಮಚ ತೊಗೊಂಡು ಆಡ್ಬೇಕಂತೇಳಿ ಅದು ತೊಗೊಂಡು ಆಡ್ಕೋತ ಹೋಗಂತೇಳಿ ಚಮಚ ಕೊಟ್ಟು ದೂರ ಕುಂದ್ರಸ್ರಿ. ಆಮೇಲೆ ಇವಾಗ ನೋಡ್ರಿ ನಾನು ಎಲ್ಲ ಕಡೆಗೆ ತತ್ತಿ ಒಂದೇ ಸೋಲು ಕೂತಂದ್ರೆ, ಅಂದ್ರೆ ಒಂದೇ ತೋಲು ಕೂತಂದ್ರೆ ಒಟ್ಟು ಒಂದೇ ತೋಲು ಇದಾಗ್ಬಿಡ್ತೈತೆ ರೀ, ಎತ್ತ ಕಡೆ ಹರಿತದೆ ಅಂತೇಳಿ ಎಲ್ಲ ಕಡೆ ಮಾಡ್ಕೊಂಡು ಆಮೇಲೆ ಕಡೆ ಮಾಡ್ಕೊಬೇಕು, ಮಾಡ್ಕೊಂಡು ಎತ್ತಬೇಕಾದ್ರೆ ತೆಳ್ಳಗೈತಂದ್ರೆ ದೊಡ್ಡದು ಕಾಣಿಸ್ತದಲ್ರಿ, ಅದಕ್ಕಲ್ಲಾಗೆ ಹಿಂಗೆ ಮಾಡ್ಕೊಂಡ್ರಿ ನಾನು. ಮಾಡ್ಕೊಂಡು ಆಮೇಲೆ ರಚ್ಚು ರಾಧಿಕಾ ಅವರು ಹೊರಗಡೆ ಆಡ್ಲಿಕ್ಕೆ ಹೋಗ್ಯಾರಿ. ಅವರು ಅವ್ರಿಗೆ ಕರ್ಕೊಂಡು ಬಂದ್ರಿ ನಾನು. ಯಾಕಂದ್ರೆ ನಾ ಒಳಗೆ ಕೂತು ಅವ್ರು ಹೊರಗೆ ಹೋದಂದ್ರೆ ನಮ್ಮ ಕಡೆ ಅಂತೂ ರೋಡ್ ಸೈಡ್ ಮನೆ ಅದಲ್ರಿ, ಅದಕ್ಕೆ ದೊಡ್ಡ ದೊಡ್ಡ ಗಾಡಿ ಬರ್ತಾವೆ ರೀ, ಲೋಡಿನ ಗಾಡಿ ಭಾಳ ಅಂದ್ರೆ ಭಾಳ ದೊಡ್ಡ ಇರ್ತಾವೆ ರೀ. ಅದಕ್ಕಲಾಗಿ ಅಂದ್ರೆ ಒಂದು ಎರಡು ಗಾಡಿ ಬಂದ್ರೆ ಹೆಂಗೆ ರೀ, ರಗಡ್ ಗಾಡಿ ನೋಡಿ ನೋಡೋದ್ರಾಗ ಟ್ರಾಫಿಕ್ ಆದಂಗೆ ಆತ್ರಿ ಇಲ್ಲಿ ಅಂತೂ. ಅದಕ್ಕಲಾಗಿ ನಾನು ಅವ್ರಿಗೆ ಒಳಗೆ ತೊಗೊಂಡು ಕೂತ್ರಿ, ಒಳಗೆ ಇದು ನನ್ನ ಕೂಡನೇ ಬರ್ರಿ ಅಂತೇಳಿ ಅಲ್ಲೇ ತೊಂದು ಅವ್ರಿಗೆ ಮಾಡತ್ತೀನಿ ನೋಡ್ರಿ ನಾನು ಇವಾಗ. ಮತ್ತು ನನಗೆ ಅದು ಎತ್ತಿ ಹಾಕೋ ಮತ್ತಿಗೆ ಅಂಜಿಕೆ ಬರತ್ತಿತ್ತು ರೀ, ಎಲ್ಲಿ ಹರಿತದೆ ಅಂತೇಳಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಇದಾಗತ್ತಿತ್ತು ರೀ, ಎತ್ತಿ ಹಾಕೊಳಕತ್ತೀನಿ ಎಟ್ಲ ಇದಾಗತ್ತಿತ್ತು ಅಂದ್ರೆ ಭೀ ಹರಿದೇ ಬಿಡ್ತೋಡ್ರಿ. ಎತ್ತಿ ಹಾಕೋ ಮತ್ತಿಗೆ ಒಂದು ಸ್ವಲ್ಪ ತಟ್ಟೆ ಹರಿದು ಬಿಡ್ತು. ಯಾಕಂದ್ರೆ ಅದು ಇದು ಆಗ್ಲತ್ತಿತ್ತು ರೀ ನನಗೆ, ತೆಳ್ಳಗೆ ಮಾಡಿನಲ್ರಿ, ಅದಕ್ಕೆ ಎತ್ತಿ ಹಾಕೋ ಮತ್ತಿಗೆ ಹರಿದು ಬಿಡ್ತು ರೀ ಅದು. ಆಮೇಲೆ ಅನ್ನ ಕೂಡ ಟೇಸ್ಟ್ ಬರ್ತದೆ, ಮ್ಯಾಲೆ ಒಂದು ಸ್ವಲ್ಪ ತಿಲ್ಲಕತ್ತೆ ನಾನು ತತ್ತಿ ಹುರ್ಕೊಳಕತ್ತೀನಿ ನೋಡಿರಿ. ಅವರು ಎಲ್ಲ ಆಡ್ಲಕತ್ತಾರಲ್ರಿ ಚಾದು ಅಂತ, ಅದಕ್ಕಲಾಗೆ ಸುಮ್ಮ ಆಡ್ತಾರೆ. ಅವ್ರಿಗೂ ಒಂದು ಸ್ವಲ್ಪ ಊಟ ಮಾಡ್ಸದಂದ್ರೆ ಮತ್ತು ರಾಯಣ್ಣ ಬಂದ ಕಡೆಗೆ ಅವನು ತತ್ತಿ ಬಿಡ್ತಾನೆ ರೀ. ಅದಕ್ಕಾಗಿ ಅವ ಬರೋದ್ರಾಗ ಎಲ್ಲ ಖಾಲಿ ಮಾಡ್ಕೊಂಡಿರ್ತೀವಿ ರೀ ನಾವಂತೂ. ಬಂದ ಬಳಿಕ ಅಚಾನಕ್ ನೋಡಿ ಬೇಡ್ದಂದ್ರೆ ತರಬೇಕಾಗ್ತದೆ ರೀ ಅವನಿಗೆ. ಇವಾಗ ನೋಡಿರಿ ಹುರ್ಕೊಂಡು ತೆವಂದು ತೊಕ್ಕೊಬೇಕನ್ನತ್ತೀನಿ. ಆಮೇಲೆ ನಮ್ಮ ರಚ್ಚು ಬಂದಳು, ನಮ್ಮ ರಚ್ಚುಗೊಂದು ತಿನಸರಿ ಆಕಿನೂ ತಿಂದಳು. ಬಟ್ಲ ಚಮಚ ತೊಂದು ಆಡ್ಲಕತ್ತಾಳ್ರಿ ಈಕಿ. ಮತ್ತು ಅನ್ನ ಸಾರು ಆಗ್ಯದ್ರಿ. ಇವಾಗ ಎಲ್ಲರೂ ಊಟ ಮಾಡಮ್ ಬರ್ರಿ. ನಮ್ಮ ಕಡೆ ಅಂತೂ ಟಮಾಟಿ ಸಾರು ಅನ್ನ ಮಾಡಿ ನೋಡ್ರಿ, ತತ್ತಿ ಇಟ್ಟು ಹುರ್ಕೊಂಡಿವಿ. ಆಮೇಲೆ ಇವತ್ತಿನ ಬ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತು ನಿಮ್ಗೆ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.